ಕರ್ನಾಟಕದಲ್ಲಿರೋ ಮೇಲ್ಕೋಟೆಯಲ್ಲಿರುವಂತಹ ಒಂದು ಜಾಗ same to same same to same ಅದೇ ಜಾಗ ಇಲ್ಲೂ ಇದೆ. ಆ ಜಾಗ ತುಂಬಾ ಫಿಲಮ್ ಅಲ್ಲಿ ಶೂಟಿಂಗ್ ಅಲ್ಲಿ ನೋಡಿರ್ಬೋದು. ನಮ್ಮ ಪುನೀತ್ ರಾಜ್‌ಕುಮಾರ್ ಅವರ ಫಿಲಂ ಶೂಟಿಂಗ್ ಅಲ್ಲೂ ನೀವು ನೋಡಿರ್ತೀರಾ. ಆ ಲಾಸ್ಟ್ ಫೈಟಿಂಗ್ ಸೀನ್ ಏನ್ ಬರುತ್ತೆ ಅದು, ಮತ್ತೆ ರಜನಿಕಾಂತ್ ಫಿಲಂಗಳು, ತುಂಬಾ ಫಿಲಂಗಳಲ್ಲಿ ಇದಾವೆ ಇದು. ಮೇಲ್ಕೋಟೆಯಲ್ಲಿರುವಂತಹ, ಶ್ರೀರಂಗಪಟ್ಟಣದಲ್ಲಿ ಮೇಲ್ಕೋಟೆಯಲ್ಲಿ ಇರುವಂತಹ ಸೇಮ್ ಪ್ಲೇಸು ನೋಡಿ. ಪ್ರಾಪಬ್ಲಿ ಗೊತ್ತಿಲ್ಲ, ಇಲ್ಲಿ ಶೂಟಿಂಗ್ ಮಾಡಿದ್ರು ಒಂದೇ ತರ ಕಾಣ್ಬೋದು, ಅಲ್ಲಿ ಶೂಟಿಂಗ್ ಮಾಡಿದ್ರು ಒಂದೇ ತರ ಕಾಣ್ಬೋದು, ಯಾವುದು ಹೆಂಗೆ ಅಂತ ಗೊತ್ತಿಲ್ಲ. ಬಟ್ ಎರಡು ಒಂದೇ ಲುಕ್ ಅಲ್ಲಿ ಇದೆ. ಪುನೀತ್ ರಾಜ್‌ಕುಮಾರ್ ಅಲ್ಲೆಲ್ಲ ಮಾಡಿದ್ರಲ್ಲ ಶೂಟಿಂಗು, ಅದೆಲ್ಲ ಬಂದು ಮೇಲ್ಕೋಟೆನೆ ಕನ್ಫರ್ಮ್. ಇದನ್ನು ಕೂಡ ಕೆಲವು ಶೂಟಿಂಗ್ ಅಲ್ಲಿ ಯೂಸ್ ಮಾಡಿರ್ಬೋದೇನೋ.